ರೈತ ಬಾಂಧವರು, ಒಂದು ಹೇಳಕ್ ಇಷ್ಟಪಡ್ತೀನಿ ರೀ ನಾನು, ಕಬ್ಬು ನಾಟಿ ಮಾಡುವ ಹೊತ್ನ್ಯಾಗ ನಾವು ತುಳಿಯುವಾಗ ಆಗಲಿ ಕಬ್ಬು ಹಚ್ಚುವಾಗ ಆಗಲಿ ಜಾಸ್ತಿ ಗುಮ್ಮಿಗೆ ಕಬ್ಬ ತುಳಿಬಾರ್ದ್ರಿ. ಇಷ್ಟು ಕಬ್ಬು ಹೇಳ್ಬೇಕ್ರೆ ಒಂದು ತಿಂಗಳು ಬೇಕ್ರಿ. ಆದ್ರೆ ನಾ ಮಾಡೋ ವಿಧಾನದಾಗ ಕ್ಲಿಯರ್ ಹದಿನೈದು ದಿವಸನ್ಯಾಗ ಇಷ್ಟು ಬಂದೈತಿ. Hi friends, Wali village life Kannada vlog ನೋಡುತ್ತಿರೋ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಸೂಪರ್ ಇಂಟ್ರೆಸ್ಟೆಡ್ ಐತಿ, ಕರೆಕ್ಟಾಗಿ ನೋಡ್ಕೊಳ್ರಿ. ಆಲ್ರೆಡಿ ನೀವು ತ್ರಿಭುಜ ಆಕಾರದ kabbu nati maduva vidhana ಆಲ್ರೆಡಿ ನೀವು ನೋಡಿರಿ, ಭಾಗ ಒನ್ ಐತಿ ಅದ. ಈ ಭಾಗ ಟೂದಾಗ ಅರ್ಧ ಎಕರೆ ಕಬ್ಬು ಲಾವಣಿ ಮಾಡ್ಬೇಕಾದ್ರೆ ಎಷ್ಟು ಬೀಜ ಹತ್ತಾವು, ಎಷ್ಟು ತ್ರಿಭುಜ ಆಕಾರ ಕೂತಾವು, ಮತ್ತು ಎಷ್ಟು ಆಗೈತೆ ಅನ್ನೋದ ಈ ವಿಡಿಯೋದ ಡಿಕ್ಲೇರ್ ಹೇಳ್ಕೊಡ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಾದ್ರೂ ನನ್ನ ಚಾನಲ್ ಹೊಸಬರಾಗಿದ್ದರೆ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, kabbu nati maduva vidhana ನೋಡ್ತಾ ಇರಿ ಅಂತ ಹೇಳಿ ಈ ವಿಡಿಯೋ ಚಾಲು ಮಾಡ್ತೀನಿ. ಯಾಕೆ ಲೇಟ್ ಮಾಡ್ದ, ಶುರು ಮಾಡೋನು ಬರ್ರಿ. ರೈತ ಬಾಂಧವ್ರೆ, ತ್ರಿಭುಜ ಆಕಾರ kabbu nati ಮಾಡೋ ವಿಧಾನಕ್ಕೆ ಅರ್ಧ ಎಕರೆದಾಗ ಇಪ್ಪತ್ತಾರು ಸಾಲ್ ಕೂತಾವ್ರಿ. ಒಂದು ಸಾಲಿನಾಗ ಅರವತ್ನಾಲ್ಕು ತ್ರಿಭುಜ ಕೂತಾವ್ರಿ. ಅಂದ್ರೆ ಟೋಟಲ್ ಇಪ್ಪತ್ತಾರು ಸಾಲಿಗೆ ಒಂದು ಸಾವಿರದ ಆರುನೂರ ಅರವತ್ನಾಲ್ಕು ತ್ರಿಭುಜ ಆಕಾರ ಕೂತಾವ್ರಿ.
ಒಂದು ತ್ರಿಭುಜ ಒಳಗ.
ಆರ ಬೀಜ ಕೂತಾವ್ರಿ. ಆರ ಏಳ ಆರ ಏಳ ಬೀಜ ಕೂತಾವ್ರಿ. ಟೋಟಲ್ ಎಷ್ಟು ಬೀಜ ಕೂತಾವಂದ್ರ ಒಂಬತ್ತು ಸಾವಿರದ ಒಂಬತ್ನೂರ ಎಂಬತ್ನಾಲ್ಕು ಬೀಜ ಕೂತಾವ್ರಿ. ಆಕ್ಚುಲಿ ನಾ ಕಬ್ಬು ನಾಟಿ ಮಾಡಿ ಇದನ್ನ ಕರೆಕ್ಟ್ ಹದಿನೈದು ದಿವಸ ಆತ್ರಿ. ಕರೆಕ್ಟಾಗಿ ನಾ ತೋರಿಸ್ಬೇಕು. ಇದನ್ನ ನೀವು ಫಾಲೋ ಮಾಡ್ಕೊ ಹೋದ್ರೆ ಅಂದ್ರೆ ಏನಾರ ಸ್ವಲ್ಪ ಐಡಿಯಾ ಸಿಗ್ತೈತಿ. ನಾ ಏನೇನು ಮಾಡ್ತಾನೋ, ಇದ್ರಾಗ ಏನು ರಾಸಾಯನಿಕ ಮಾಡ್ತಾನೋ, ಇದ್ರಾಗ ಏನು ನಾ ಸಾವಯವ ಮಾಡ್ತಾನೋ ಕ್ಲಿಯರ್ ಆಗಿ ಹೇಳ್ತೇನೆ ರೀ. ಬರೀ ಈಗ ಬೀಜ ಎಷ್ಟು ನಾಟಿ ಐತಿ ಹದಿನೈದು ದಿವಸ ಒಳಗೆ ಎಲ್ಲ ಹೆಚ್ಚಕಮ್ಮ ಹೆಚ್ಚಕಮ್ಮ ಒಂದು ತಿಂಗಳು ತೋತತ್ರಿ. ಆದ್ರೆ ನಾ ಮಾಡಿದ ವಿಧಾನದಾಗ ಕಬ್ಬು ಹದಿನೈದು ದಿವಸದಾಗ ಎದ್ದು ಬಂದತ್ರಿ. ಈಗ ಬರ್ರಿ ನಿಮಗೆ ಕಣ್ಣು ಮುಂದೆ ತೋರಿಸ್ತನು ಅದು ಎಷ್ಟೆಷ್ಟು ನಾಟೈತಿ ಅಂತ. ರೈತ ಬಾಂಧವರು, ಒಂದು ಹೇಳಕ್ ಇಷ್ಟಪಡ್ತೀನಿ ರೀ ನಾನು, kabbu nati ಮಾಡುವ ಹೊತ್ನ್ಯಾಗ ನಾವು ತುಳಿಯುವಾಗ ಆಗಲಿ ಕಬ್ಬು ಹಚ್ಚುವಾಗ ಆಗಲಿ ಜಾಸ್ತಿ ಗುಮ್ಮಿಗೆ ಕಬ್ಬ ತುಳಿಬಾರ್ದ್ರಿ. ಭಾಳ ಅಂದ್ರೆ ಎರಡು ಇಂಚ ಆದ್ರೆ ಭಾಳ ಆತ್ರಿ. ಆಮೇಲೆ ನಾವು ಮಣ್ಣು ಮುಚ್ಕೋಬಹುದು, ಇಲ್ಲಂದ್ರೆ ಕಬ್ಬು ಸರಿಯಾಗಿ ನಾಟಿ ಬರೋದಿಲ್ಲ. ತ್ರಿಭುಜ ಆಕಾರ kabbu nati maduva vidhana ನೋಡಬೇಕಂದ್ರೆ ಅಂದ್ರೆ ನಾ ವಿಡಿಯೋ ಲಾಸ್ಟ್ದಾಗ ಕೊಟ್ಟಿರ್ತೀನಿ ರೀ. ನಾ ಇದ್ರ ಪ್ಲೇ ಲಿಸ್ಟು ಮಾಡ್ತನು, ಯಾವಾಗಲೂ ನಾ ವಿಡಿಯೋ ಲಾಸ್ಟ್ದಾಗ ಆ ಪ್ಲೇ ಲಿಸ್ಟ್ ಕೊಟ್ಟಿರ್ತೀನಿ ರೀ, ನೀವು ನೋಡ್ಕೋಬಹುದು, ಕಬ್ಬು ನಾಟಿ ಮಾಡ್ಕೋಬಹುದು, ಸೂಪರ್ ಆಗಿ ಬರ್ತೈತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ತ್ರಿಭುಜ ಆಕಾರದಾಗ ಆರ ಏಳ ಆರ ಏಳ ಎಲ್ಲ ಕಬ್ಬು ಬಂದವ್ರಿ. ಈಗ ನೋಡ್ರಿ, ಹದಿನೈದು ದಿವಸ ಫಸ್ಟ್ ಕ್ಲಾಸ್ ಎದ್ದು ಬಂದೈತಿ, ಏನು ಪ್ರಾಬ್ಲಮ್ ಇಲ್ಲ. ಒಂದು ಎರಡು ಮೂರು ನಾಲ್ಕು ಐದು ಆರು ಆರಂತೂ ಫಸ್ಟ್ ಕ್ಲಾಸ್ ಎದ್ದ ಬರೋ. ಇಷ್ಟು ಕಬ್ಬು ಹೇಳ್ಬೇಕ್ರೆ ಒಂದು ತಿಂಗಳು ಬೇಕ್ರಿ. ಆದ್ರೆ ನಾ ಮಾಡೋ ವಿಧಾನದಾಗ ಕ್ಲಿಯರ್ ಹದಿನೈದು ದಿವಸನ್ಯಾಗ ಇಷ್ಟು ಬಂದೈತಿ. ಇಲ್ಲಿ ನೋಡ್ರಿ, ಇಲ್ಲೂ ಹೆಚ್ಚದಾವು, ಹೆಚ್ಚಕಮ್ಮ ಹೆಚ್ಚಕಮ್ಮ ಅದಾವ್ರಿ. ಯಾಕಂದ್ರೆ ಕಬ್ಬ ಕಡಿಯುತ್ನಾಗ ಸ್ವಲ್ಪ ಹೆಚ್ಚಕಮ್ಮ ಆಗಿರ್ತೈತಿ. ಒಂದ ಎರಡ ಮೂರ ನಾಲ್ಕು ಐದ ಆರ ಏಳ ಎಂಟ ಒಂದೊಂದು ತಾವಲ್ಲಿ ಎಂಟು ಅದಾವು, ಒಂದೊಂದು ತಾವಲ್ಲಿ ಆರು ಅದಾವ್ರಿ. ಇಲ್ಲಿ ನೋಡ್ರಿ ಪೂರಾ ಎದ್ದು ಬಂದೈತಿ. ಸ್ವಲ್ಪ ಬಿಸಿಲಾಗೈತಿ. ಬಿಸಿಲು ಟೈಮ್ದಾಗ ನಾನು ನಿಮ್ಗೆ ತೋರ್ಸಾಕತ್ತನು. ಒಣ ಮಣ್ಣಾಗ ಮುಚ್ಚಿ ನೀರು ಬಿಟ್ಟಿನ್ರಿ. ಅಂದಾಗ ಇದ ಫಸ್ಟ್ ಕ್ಲಾಸ್ ಎದ್ದು ಬಂದೈತಿ. ತೋರ್ಸಬೇಕಾಗೈತ್ರಿ, ಅದಕ್ಕೆ ತೋರ್ಸಾಕತ್ತನು. ಈ ರೀತಿ ಎಲ್ಲಾ ಕಡೆ ಎದ್ದು ಬಂದೈತಿ. ಇದ್ರಾಗ ನಾ ಎಷ್ಟು ಬೀಜ ತಂದೀನಿ ನೋಡ್ರಿ ರೈತ ಬಂದವ್ರ. ನಾ ಬೀಜ ತಂದದ ಎಂಟುನೂರ ಐವತ್ತು ಕಬ್ಬ ತಂದೇನ್ರಿ. ಎಂಟುನೂರ ಐವತ್ತು ಕಬ್ಬ ಅಂದ್ರೆ ಹತ್ತು ತಿಂಗಳ ಕಬ್ಬಿತ್ತು. ಎಂಟುನೂರ ಐವತ್ತು ಕಬ್ಬಿನ್ಯಾಗ ಒಂಬತ್ತು ಸಾವಿರದ ಒಂಬತ್ನೂರ ಎಂಬತ್ನಾಲ್ಕು ಬೀಜ ಕೂತಾವು. ಈ ಥರ ಉಳ್ದಂಥ ಬೀಜ ನಾನು ತರು ಮಾಡೇನ್ರಿ. ಅಂದ್ರೆ ಸಸಿ ಮಾಡೇನಿ, ವೇಸ್ಟೇಜ್ ನಾ ಮಾಡಿಲ್ಲ. ಆ ಸಸಿ ಎಷ್ಟು ಮಾಡೇನಿ ಅಂದ್ರೆ ಎರಡು ಸಾವಿರದ ಎಂಟುನೂರ ಐವತ್ತು ಸಸಿ ಆಗ್ಯಾವ್ರ ಉಳ್ದ ಕಬ್ಬ. ಎರಡು ಸಾವಿರದ ಎಂಟುನೂರ ಐವತ್ತು ಸಸಿ ಆದ್ರೆ ಆ ಸಸಿ ನಿಮಗೆ ತೋರಿಸ್ತಾನು. ನಾ ಹೆಂಗೆ ಹೆಂಗೆ ಮಾಡೀನಿ, ಏನೇನು ಪ್ರೊಸೀಜರ್ ಮಾಡೀನಿ, ಇದೆಲ್ಲ ತೋರ್ಸಬೇಕಾಗೈತಿ, ತೋರಿಸ್ತೇನ್ರಿ. ನೀವು ಇದನ್ನ ನೋಡ್ಕೋರಿ, ನಿಮಗೂ ಏನಾರ ಸ್ವಲ್ಪ ಐಡಿಯಾ ಬರ್ಬೋದು. ಈಗ ನನ್ನ ಏನಾರ ಹೊಯ್ಗುಣಿ ಈ ಥರ ಎಲ್ಲಾರ ಹೊಯ್ಗುಣಿ ಹೋಗಿತ್ತು, ಒಂದ ಎಡ ಏನೋ ಪ್ರಾಬ್ಲಮ್ ಆತು, ಹುಳ ಕಡಿತು, ಈ ರೀತಿ ಎಲ್ಲಾರು ನಾಟಿಲ್ಲ, ಒಂದೊಂದು ನಾಟೈತಿ ಅತ್ತ ಅಂದ್ರೆ ಇದಕ್ಕೆ ನಾವು ಕರೆಕ್ಟಾಗಿ ಅಂತ ಸಸಿ ನಾಟಿ ಮಾಡ್ಕೋಬಹುದ್ರಿ. ಹಿಂದ ಮುಂದೆ ಆಗುದಿಲ್ರಿ. ನಾವೇನು ಪ್ರೊಸೀಜರ್ ಮಾಡ್ತೇವು, ನಾವು ಆ ರೀತಿ ಸಸಿ ಮಾಡ್ಕೋದಿಲ್ಲ. ನಾವು ಒಂದು ತಿಂಗಳ ಕಬ್ಬು ನಾಟ್ಲಿಲ್ಲಪ್ಪ ಅಂತ ಏನು ಮಾಡ್ತೇವೆ, ಎರಡ ಗಣಿಕೆ ಒಂದ ಗಣಿಕೆ ಕಟ್ ಮಾಡಿ ಕಬ್ಬ ನಾವು ತುಳಿತೇವು, ಬೇಕಾದ್ರೆ ಹಚ್ತೇವು. ಆ ಕಬ್ಬು ನಾಟಿ ಮಾಡಿ ಬರ್ಬೇಕಾದ್ರೆ ಒಂದು ತಿಂಗಳ ಆಲ್ರೆಡಿ ಪೈಲಾ ಕಬ್ಬು ಒಂದು ತಿಂಗಳು ನಾಟಿ ಬಂದೈತ್ರಿ, ಅದು ಮೇಕಪ್ ಆಗುದಿಲ್ಲ. ಅದಕ್ಕೆ ಏನು ಮಾಡಿದ್ರಿ, ಭಾಳ ಇಲ್ಲಿ ತೊಳೆ ಸಸಿ ಮಾಡ್ಕೊಂಡಿವಿ ಅಂದ್ರೆ ಎಲ್ಲಿ ಹೊಯ್ಗುಣಿ ಹೋಗಿರ್ತಾವ ಅಲ್ಲಿ ಪಟ್ ಪಟ್ ಹಚ್ಕೊಂಡು ನಾವು ನೀರು ಬಿಟ್ರೆ ಎಲ್ಲ ಒಂದೇ ಥರ ಎದ್ದು ಬರ್ತೈತ್ರಿ. ಯಾಕೆ ಲೇಟ್ ಮಾಡ್ದ ನಿಮ್ಗೆ ತೋರಿಸ್ತಾನೆ ಬರ್ರಿ. ನಾ ಹೆಂಗೆ ಹೆಂಗೆ ಸಸಿ ಮಾಡೇನಿ, ನಾ ಯಾವ ರೀತಿ ಮಾಡೇನಿ, ಐದು ಪೈಸಾ ಖರ್ಚಿಲ್ಲ ಮಾಡೇನ್ರಿ. ನೋಡೋಣ್ರಿ ಬರ್ರಿ ರೈತ ಬಾಂಧವ್ರೆ. ಈ ತರು ಮಾಡ್ಬೇಕಾದ್ರೆ ನಾ ಏನೇನು ವಿಧಾನ ಮಾಡೀನಿ ಮತ್ತೆ ಈ ಥರ ಏನೇನು ಹಾಕಿ ನೋಡಿ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ತೀನಿ. ಈ ಥರ ಏನೊಂದು ಹಾಕಿಲ್ಲ, ಮಣ್ಣು ಮುಚ್ಚಿದನ್ರಿ. ನಿಮಗೆ ತೋರಿಸ್ತೀನಿ. ಈಗ ನಾ ಎಲ್ಲ ಮಾಡ್ಕೋತ ಬಂದ ವಿಡಿಯೋಗಳ ಈ ವಿಡಿಯೋ ಹಾಕ್ತಾನೆ, ನೀವು ನೋಡ್ರಿ. ಕರೆಕ್ಟಾಗಿ ಹಸನು ಮಾಡ್ಕೊಂಡು ಒಂದೊಂದು ಕಣ್ಣು ಬೀಜ ಕಡ್ದ ಈ ಬೀಜ ಎಲ್ಲ ತಂದ ಕರೆಕ್ಟಾಗಿ ಲೇಔಟ್ ಮಾಡ್ಕೊಂಡನ್ರಿ. ಈ ಕರೆಕ್ಟಾಗಿ ಲೇಔಟ್ ಮಾಡ್ಕೊಂಡ ಈ ಥರ ನಮ್ಮ ಹೊಲದಾಗ ಇರುವಂಥ ಮಣ್ಣ ಮ್ಯಾಲ ಒಂದು ಇಂಚ್ ಬರುವವರೆಗೆ ಈ ಥರ ಎಲ್ಲ ಚಂದ ಸುರುವೇನ್ರಿ. ಈ ಥರ ಎಲ್ಲ ಚಂದ ಸುರುವಿ ಫಸ್ಟ್ ಕ್ಲಾಸ್ ಮುಚ್ಚಿಕಿಸಿಂದ ಇದಕ್ಕೆ ನೀರು ಸಿಂಪಡಿಸಿ ಹಿಂದಾಗಡೆ ನೀರು ಬಿಟ್ಟನ್ರಿ. ಅದ್ರ ಮ್ಯಾಲ ಹೊತ್ತ ಇದ್ರ ಮ್ಯಾಲ ಚಗಳ ಹಾಕೇನ್ರಿ. ಕ್ಲಾಸ ತರುವಾಗಿ ಬಂದವ್ರಿ. ನಾ ಹೊಯ್ಗೋಣಿ ಎಲ್ಲಿ ಸರಿಯಾಗಿ ಕಬ್ಬು ನಾಟಿಲ್ಲ ಅಲ್ಲಿ ಹೋಗಿ ಮಾಡ್ಕೋಬಹುದು. ಈ ತರ ನಾ ಅರ್ಧ ಎಕರೆ ನಾಟಿನೂ ಮಾಡ್ಬೋದು. ಎರಡ್ ಸಾವಿರದ ಎಂಟುನೂರ ಐವತ್ತು ಆಗ್ಯಾವ್ರಿ. ನೋಡ್ರಿ, ಇಲ್ಲಿ ನಿಮ್ಗೆ ತೋರಿಸ್ತನು ಇವೆಲ್ಲ ಬೀಜ ಹೆಂಗ್ ಬಂದವು. ಇಲ್ಲಿ ನೋಡ್ರಿ ನೀವು ಕರೆಕ್ಟಾಗಿ ಎಲ್ಲಾ ನಾಟಿ ಬರತ್ತಾವು. ಅಲ್ಲಿವರೆಗೂ ತೋರಿಸ್ತನು, ಎಲ್ಲ ನೋಡ್ಕೋರಿ. ಇದ್ರ ಮೇಲೆಲ್ಲ ಮುಚ್ಚಿನಿ, ದಿವಸ ನೀರು ಸಿಂಪಡಣೆ ಮಾಡ್ತನು. ಇದ್ರಾಗ ನಮ್ಮ ಕಬ್ಬು ಹನ್ನೆರಡು ದಿವಸನಾಗ ಎಷ್ಟು ಚಂದ ನಾಟಿ ಬಂದೈತಿ, ಹನ್ನೆರಡು ದಿವಸನಾಗ ಹೆಂಗ ಕಿತ್ತ ಎದ್ದು ಬತ್ರಿ ಅದು ನೀವು ಪೈಲಾ ಭಾಗ ನೋಡ್ಕೊಂಡ್ರೆ ಗೊತ್ತಾತ್ರಿ. ಲಾಸ್ಟ್ ಸ್ಕ್ರೀನ್ದಾಗ ಕೊಟ್ಟಿರ್ತನು, ನೀವು ಟಚ್ ಮಾಡಿದ್ರೆ ಸಾಕ, ನಾ ಹೆಂಗೆ ನಾಟಿ ವಿಧಾನ ಮಾಡಿದ್ರು ಗೊತ್ತಾಗತ್ರಿ. ಇನ್ನು ಮ್ಯಾಲ ನಾ ಪ್ಲೇ ಲಿಸ್ಟ್ ಮಾಡ್ತೇನೆ ರೀ. ಈ ಥರ ನಾ ಏನೇನು ಮಾಡ್ತೇನೆ ಅನ್ನೋದು ಕಂಟಿನ್ಯೂ ನೀವೆಲ್ಲ ನೋಡ್ಕೋಬಹುದು, ನೀವು ಫಾಲೋ ಮಾಡ್ಕೋಬಹುದು. ಈಗ ನಾ ತರು ಮಾಡೋದು ಹೆಂಗೆ ಮಾಡಿನಿ, ನನ್ನ ಎಷ್ಟು ಬೀಜ ಕೂತಾವು, ನಾ ಎಷ್ಟು ಕಬ್ಬ ತಂದಿನಿ ಎಲ್ಲ ನೋಡ್ಕೊಂಡ್ರಿ ವೀಕ್ಷಕರೇ ಭಾಗ ಟೂದಾಗ. ಇನ್ನು ಭಾಗ ತ್ರೀದಾಗ ಈ ನಾಟಿ ಮಾಡಿದಂಥ ಸಸಿ, ಈ ನಾಟಿ ಮಾಡಿದಂಥ ತರು ಏನದಾವ್ರಲ್ಲ, ಇವನ್ನ ನಾ ಹೆಂಗೆ ಓದಲ್ಲಿ ಇವನಿ ಅಂತಾರೆ ನಮ್ಮ ಕಡೆ, ಎಲ್ಲಿ ಆ ನಾಟಿಲ್ಲ ಅಲ್ಲಿ ಹೆಂಗೆ ಹಚ್ತನು, ಮತ್ತು ಈ ನಡುವೆ ಎಷ್ಟು ನಾ ಗೊಬ್ಬರ ಕೊಡ್ತನು, ಯೂರಿಯಾ ಗೊಬ್ಬರ ಅದು ಅನ್ನೋದು ಇನ್ನು ಮುಂದಿನ ಭಾಗದಾಗ ರೀ ನಾ ಮೂರನೇ ಭಾಗದಾಗ ಹೇಳ್ಕೊಡ್ತೀನಿ. ನಾನು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡ್ರಿ, ಮುಂದೆ ಬರುವಂಥ ವಿಡಿಯೋ ನೋಡ್ತಾ ಇರ್ರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಆಯ್ತು ರೀ ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.